ಕುಡಿದು ಐತಪ್ಪ.
ಹ್ಞೂ ರೀ.
ಹ್ಞೂ ರೀ.
ಮತ್ತೂ ಮೇಲಾತು ಹೊರಗಲ್ದು ಹೊರಗೆ ಒಬ್ಬಾಕಿ ಗಂಟು ಬಿದ್ದಾಳ ಅವಾಗ.
ಹ್ಞೂ. ಹ್ಞೂ ರೀ.
ಅಕ್ಕಿಲಿಂದ ಮನ್ಯಾಗ ಅವ ನಿಗ್ರಹ ಮಾಡಕತ್ತಾನ.
ಹ್ಞೂ ರೀ.
ಒಂದು
ಹ್ಞೂ.
ತಾಯ್ತ ಮಾಡಿಸ್ಕೋರಿ.
ಹ್ಞೂ ರೀ.
ಒಂದು ಮನಿ ಒಳಗ ಒಳಭಾಗದಾಗ ಇಡಕ ಒಂದು ವಸ್ತು ಮಾಡಿಕೊಡ್ತಾನ ಅಜ್ಜ, ಆ ಥರ ಮಾಡಿಸ್ಕೋರಿ.
ಹ್ಞೂ ರೀ. ಹ್ಞೂ.
ನಾಳೆ ಅಮಾಸಿ ಅಲ್ಲಿ ನಾನು ದರ್ಗಾ ಹತ್ರಿ,
ಹ್ಞೂ.
ನಾನು ಬೂದಿ ನಂಬಿ ಮಾಡ್ಕೋರಿ.
ಹ್ಞೂ.
ನಿಮ್ಮ ತಂದಿನ ಅಕ್ಕಿಲಿಂದ ದೂರ ಆಗುವಂಗ ನಾ ಮಾಡ್ತೇನೆ.
ಹೇಳ್ರಿ.
ಒಂದು ಶಕ್ತಿ ಐತಿ ಅವು.
ಹ್ಞೂ ರೀ. ಹ್ಞೂ ರೀ.
ಆ ಶಕ್ತಿ ಮನ್ಯಾಗ ಇಟ್ಕೊಂಡು ಏನು ಮಾಡಲ್ಲ ಹಂಗಾಗೈತಿ, ಏನೂ ನಡಿವಲ್ದು.
ಅದಕ್ಕೆ ಆಶೀರ್ವಾದ ಮಾಡಿ ಅಜ್ಜ.
ಅದಕ್ಕೆ ಆಶೀರ್ವಾದ ಮಾಡ್ತೀನಿ. ಅಮಾಸೆ ಹತ್ರಿ
ಹ್ಞೂ ರೀ ಅಜ್ಜ.
ಅದನ್ನ ಹೌದು ಮಾಡುವಂತಪ್ಪ.
ಮಾಡ್ರಿ ಮಾಡ್ರಿ ಅಜ್ಜ.
ಪ್ರಸಾದ ಹಚ್ಚವು.
ಪ್ರಸಾದ ಐತೆ. ಹ್ಞೂ. ಹೇಳ್ರಿ ಅಜ್ಜ.
ಆ ಹೆಣ್ಣು ಮಗಳು
ಹ್ಞೂ ರೀ.
ಕೆರ್ಕಲ್ ಮಟ್ಟಿ ಅಕ್ಕಿ ಹೇಳ,
ಹ್ಞೂ ಹೇಳ್ರಿ ಅಜ್ಜ.
ಮಕ್ಕಳು ಶಾನ್ಯಾರಾಗಬೇಕು,
ಹ್ಞೂ ರೀ.
ಬುದ್ಧಿವಂತರಾಗಬೇಕು, ಭಾಳ ಹಠ ಮಾಡ್ತಾರ,
ಹ್ಞೂ ರೀ. ಹ್ಞೂ ರೀ.
ಮನೆಯಾಗ ನೆಮ್ಮದಿ ಇಲ್ಲ ನಮಗೆ,
ಹಾಂ.
ಚಂದಾಗ ಒಂದು ರೊಟ್ಟಿ ದುಡ್ಕೊಂಡು ತಿನ್ನಕ್ಕೆ ದಾರಿ ಮಾಡಪ್ಪ ಅಂತ ಕೇಳ್ತಾರೆ.
ಹೌದನೋ ಇದು ಪ್ರಶ್ನೆ? ಹೌದಂತ ಹೇಳಿ ಹೇಳ್ರಿ ಅಜ್ಜ.
ಆ ಹೆಣ್ಣು ಮಗಳಿಗೆ ಹೇಳ, ನಾಳೆ ಅಮಾಸಿ ದರ್ಗಾ ಹತ್ತನಪ್ಪ,
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು.
ಆಶೀರ್ವಾದ ಕಾಯಿ ಒಯ್ಯನು, ಅಮಾಸಿ ನನ್ನ ದರ್ಗಾ ಹತ್ತು ಕಲ್ಯಾಣ ಆಗೋಂಗೆ ಆಶೀರ್ವಾದ ಮಾಡ್ತೀನಿ.
ಮಾಡ್ತಾರೆ.
ಅಮಾಸಿ ಬರೋ ಮುಂದೆ ಒಂದು ಪೆನ್ನು
ನೋಡಿ.
ಒಂದು ನೋಟ್ಬುಕ್ಕ ತಗೊಂಬ, ಪ್ರಸಾದ್ ಕೊಡು.
ಪ್ರಸಾದ್ ತೋರಿ. ತೋತಮ್ಮ ನೀನು ತೋತಂಗೆ.
ರಮಣಿ.
ಹೇಳ್ರಿ ಅಜ್ಜ. ಹ್ಞೂ ರೀ. ಕುಂದ್ರಿ. ಹ್ಞೂ ಹೇಳ್ರಿ ನಾವು.
ಹೆಬ್ಬಳ್ಳಿ ಅಜ್ಜಂದು ದೊಡ್ಡ ಲಾಲ್ ಸಾಬ್ ವಾಯಿನ ಭಾಳ ಐತಿ,
ಹ್ಞೂ ರೀ.
ಹವಾ ಭಾಳ ಬರಾಕತ್ತೈತಿ.
ಹ್ಞೂ ರೀ.
ಆ ಸನ್ನಿಧಿಗೆ ಹೋಗಿ ನಮ್ಮದು ಒಟ್ಟು ಪರಿಹಾರ ಮಾಡ್ತಾರನ ಅಂತೇಳಿ ಬಂದನವ.
ಹೌದನ್ರಿ ಇದು ಅಜ್ಜಾರು ಹೇಳಿದ್ದ ಮನುಷ್ಯನೇ ಮಾಡ್ಕೊಂಡಿದ್ದೆ.
ಹೌದು ಹೌದು ಹೌದು. ಇಲ್ಲ, ಅವ್ರು ಹೇಳಿದ್ರಲ್ಲ ನಮಗೆ ಅಲ್ಲಿ ಅಲ್ಲಿಂದ ಒಂದು ಕೇಳ್ಕೊಂಡು.
ಹ್ಞೂ. ಈಗ ನಿಮ್ಮ ಮನುಷ್ಯ ಅಂದ ಹೇಳ್ರಿ.
ಇಲ್ಲ, ಕರೆಕ್ಟ್ ಕರೆಕ್ಟ್.
ಈಗ ಆಗೇಲಿ ಅಜ್ಜಿ ಅಲ್ಲೇ ಕುಂತಾಗ ದಾರ ಕೊಟ್ಟು ಮುಂದೆ ಹೇಳ್ಯಾನಿಲ್ಲಪ್ಪ, ಅವ ಏನೇನು ಹೇಳ್ಯಾನ
ಹೌದು ಹೌದು.
ಹ್ಞೂ ರೀ.
ಆ ಥರ ಮಾಡ್ಕೊರಿ. ಅಮಾಸಿ ನನ್ನ ದರ್ಗಾ ಹತ್ತಿರ
ಇಲ್ಲ, ಅಮಾಸಿಗೆ ಬರೋಕ್ಕಾಗೋದಿಲ್ಲ ರೀ, ಅದ್ರ ನಡ್ಬಾರ್ದಾಗ ಬಂದು ಬರ್ತಾನೆ ರೀ.
ಏಯ್,
ಮೊದಲ
ಹ್ಞೂ.
ರೊಕ್ಕ ತಗೋ.
ಅದು ಏನು ಮಾಡಿಸಿದ್ದೈತಿ ನೋಡು,
ಹ್ಞೂ ರೀ.
ಅದನ್ನ ಕಡಿಗೆ ಮಾಡಿಸ್ಕೋರಿ.
ಹ್ಞೂ ರೀ.
ಮನಿಗೆ ಅಂಗಡಿಗೆ ನಿಂದು ಏನೇನೈತಿ ಮೊದಲು ಮನಿಗೆ ಮಾಡ್ಕೊ,
ಹ್ಞೂ ರೀ. ಹ್ಞೂ ರೀ.
ಬಂದೋಬಸ್ತ್ ಚೌಕಟ್ಟು ಮಾಡ್ಕೊರಿ. ನಾನು.